ಬ್ರೋ, ನೀ ಅಬ್ಸರ್ವ್ ಮಾಡಿ, ಎಂಪತಿ ಒಂದಿದ್ರೆ ಸಾಕಲ್ಲ. ಡಸ್ಟ್ಬಿನ್ ಡಸ್ಟ್ಬಿನ್ ಮೇನ್ ಎಂಪತಿ ಇದ್ಬಿಟ್ರೆ ಹಾಂ ಓಕೆ, ನನ್ನ ಕಡೆ ಕರುಣೆ ಐತಿ, ಬಟ್ ಕಸ ಎಲ್ಲ ಹಾಕ್ತಿ, ಡಸ್ಟ್ಬಿನ್ ಇಲ್ಲ. ಹತ್ತತ್ತು ಮೀಟ್ರ್ ಒಂದು ಡಸ್ಟ್ಬಿನ್ ಇರ್ಬೇಕು. ಹತ್ತತ್ತು ಮೀಟ್ರ್ ಭಾಳ ಕಮ್ಮಿ ಏನಪ್ಪ, ಓಕೆ, ಒಂದು ಐದುನೂರು ಮೀಟ್ರ್ ಒಂದು ಡಸ್ಟ್ಬಿನ್ ಇರ್ಬೇಕಾ. ಡಸ್ಟ್ಬಿನ್ ಸಿಗೋದು ಭಾಳ ಭಾಳ ರೇರ್. ಜನ ಎಲ್ಲಿ ಬೇಕಾದ್ರೆ ಕಸ ಹೋದಾಗಿರ್ತಾರೆ, ಡಸ್ಟ್ಬಿನ್ ಇಲ್ಲ ಹಾಕಕ್ಕೆ. ಒಂದು ವೇಳೆ ಡಸ್ಟ್ಬಿನ್ ಸಿಕ್ಪ, ಜನ ಎಲ್ಲ ಹಾಕ್ತಾರೆ ಕಸ ಡಸ್ಟ್ಬಿನ್ ಒಳಗಲ್ಲ, ಡಸ್ಟ್ಬಿನ್ ಬಿಡಕ್ಕೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇಲ್ಲ ಡಸ್ಟ್ಬಿನ್ ಸಿಗೋದ ಭಾಳ ರೇರ್. ಆ ಡಸ್ಟ್ಬಿನ್ ಒಳಗೆ ಕಸ ಹಾಕಪ್ಪ ಅಂತೀವಿ, ಡಸ್ಟ್ಬಿನ್ ಬಿಡಕ್ಕೆ. ಇದೊಂದಲ್ಲ,
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಮನುಷ್ಯ ಸೋಷಲ್ ಬೀಯಿಂಗ್ ಅಂದ್ರೆ ಇನ್ವೈರ್ಮೆಂಟ್ ಏನಾಕೈತೆ ಅದನ್ನ ನೋಡಕ್ಕೆ ಕಲಿತಾನೆ. ಫಾರ್ ಎಕ್ಸಾಂಪಲ್, ನಾ ಕೆಟ್ಟ ಹೋದೇನಿ, ನನ್ನ ಬಾಜು ಇರೋ ಆಟೋಮೆಟಿಕ್ ಸ್ವಲ್ಪ ದಿನ ಮೇಲೆ ಅವ್ನು ಕೆಟ್ಟ ಹೋಗ್ತಾನೆ. ಇನ್ವೈರ್ಮೆಂಟ್ ಇಲ್ಲ, ಅವ್ನು ಒಳ್ಳೆ ಹೋದಾನ, ಅವನಿಂದ ನಾ ಒಳ್ಳೆ ಹೋಗ್ತೇನೆ. ಸೊ ಇನ್ವೈರ್ಮೆಂಟ್ ಭಾಳ ಮ್ಯಾಟ್ರ್ ಆಕೈತೆ. ಸೊ ಎಲ್ಲಾರು ಕಸ ರೋಡಿಗೆ ಹಾಕ್ತಾರೆ, ಜನಕ್ಕೂ ಇನ್ವೈರ್ಮೆಂಟ್ ಅದ, ಹಾಂ ಓಕೆ, ಕಸ ಹೋಗಿ ರೋಡ್ದಾಗ ಹೋಗಿ, ಹಾಂ ನೀರ ಹೋಗಿ ಒಗದ ಹೋಗ್ತಾರಲ್ಲ. ಇನ್ನು ಬೇಸಿಕ್ ಥಿಂಗ್ ಇವು ಎರಡ ಬರೀ ಎಂಪತಿ ಆತ, ಡಸ್ಟ್ಬಿನ್ ಅವೈಲೇಬಲ್ ಆತ, ಇನ್ವೈರ್ಮೆಂಟ್ ಆತ, ಇವೆಲ್ಲಗಿಂತ ಇನ್ನೊಂದು ಏನು ಮೇನ್ ಥಿಂಗ್ ಗೊತ್ತಾ? ಪನಿಷ್ಮೆಂಟ್. ಜನಕ್ಕೆ ಪನಿಷ್ಮೆಂಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಫಾರ್ ಎಕ್ಸಾಂಪಲ್, ಪಬ್ಲಿಕ್ದಾಗ ಕಸ ಹೊಡೆದ್ರೆ ಫೈನ್ ಆಕೈತಿ, ಪಬ್ಲಿಕ್ದಾಗ ಕಸ ಹೊಡೆದ್ರೆ ಅದು ತೊಗೊಂಡು ಕಸ ನಿಮ್ಮ ಮನೆಗೆ ಹಾಕ್ತೇವೆ. ಈ ಬೆಂಗಳೂರು ಸ್ವಲ್ಪ ಸ್ಟಾರ್ಟ್ ಮಾಡೈತಿ, ಹಂಗೇನ ಆತಂತಿಕೋ ಜನ ಆಟೋಮೆಟಿಕ್ ಹಾಂ ಬ್ರೋ ಪನಿಷ್ಮೆಂಟ್ ಇರ್ತೈತಿ, ರೊಕ್ಕ ಕಟ್ಟಾಕೈತಿ, ನಮ್ಗೆ ಏನಾರು ಅಸಹ್ಯ ಮಾಡ್ತಾರೆ ಅನ್ನೋ ಕಾರಣಕ್ಕಾರ ಬಿಡ್ತಾರೆ. ಏನು ಇವು ಇವೆಲ್ಲಕ್ಕಿಂತ ಮೇನ್ ಗೊತ್ತಾ? ಸೇಮ್ ನಾ ಯಾವ್ದೋ ಪಾಯಿಂಟಿಗೆ ವಾಪಸ್ ಬರ್ತೀನಿ. ಎಂಪತಿ ಏನು ಗೊತ್ತಾ? ಕರುಣೆನೇ ಇಲ್ಲ ಅಂತಾರೆ ಮನುಷ್ಯ ಏನು ಮಾಡೋಕೆ ಸಾಧ್ಯ? ಇನ್ನೊಂದು ಏನು ಗೊತ್ತಾ? ಫಾರ್ ಎಕ್ಸಾಂಪಲ್, ಇಲ್ಲಿ ಕಸ ಹೋಗೈತೀನಿ, ಮುಂದೆ ದಿವ್ಸ ನನಗೆ ಹಾರ್ಮ್ ಆಕೈತಿದೆ, ಹಾಂ ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ ಹಾಗೆ ಆಕೈತಿ. ಸೊ ನಾ ಎಷ್ಟೇ ಇಂಡಿಯನ್ಸಿಗೆ ಬೈದರು, ಯಾರೇ ಬೈದರು, ಇದು it's not only for Indians. So most of the thing ಏನಾಕೈತೆ ಅಂದ್ರೆ, ನಾ ಎಲ್ಲ ಪಾಯಿಂಟ್ ಕಂಬೈನ್ ಮಾಡಿ ಒಂದೇ ಮಾತು ಹೇಳ್ಬೇಕಂದ್ರೆ, Civic Sense ಕಲಿಯೋದು ಒಂದು ಎಮೋಷನ್. ಎಲ್ಲಿ ತನಕ ಈ ಎಮೋಷನ್ ಫೀಲ್ ಮಾಡಲ್ಲ ಅಲ್ಲಿ ತನಕ ಈ Civic Sense ಕಲಿಯೋಕೆ ಸಾಧ್ಯ ಇಲ್ಲ. ಈ ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಇದ್ರ Part three ಬೇಕಂದ್ರೆ ತರಕ್ಕೆ ರೆಡಿ ಅದೀನಿ, ಬಟ್ ಕಾಮೆಂಟ್ ಮಾಡೋದು ಮರಿಬೇಡ್ರಿ.
ಓಕೆ.